ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ, ಗಾಡಿ ಕಳ್ಸಿದ್ದೀನಿ.
Mahindra Supro ಅಲ್ಲ ಗಾಡಿ?
ಹ್ಞೂ ರೀ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಹದಿನೈದು ಇಪ್ಪತ್ನಾಲ್ಕು ರೀ ಅದು.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಒಂದನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ರನ್ನಿಂಗ್ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು ಇಪ್ಪತ್ತೊಂಬತ್ತು ಸಾವಿರ ಆಗೈತೆ.
Tyre condition?
ಹೊಸ ಹಾಕ್ಸೀವಿ ರೀ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಅದು ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟ್ರ್ ಕೊಡುತ್ತೆ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಹಾಂ, ಲೋನ್ ಇದೆ.
ಲೋನ್ ಐತೆ?
ಹ್ಞೂ ರೀ.
ಅದೇ ಕ್ಲಿಯರ್ ಮಾಡಿಕೊಡ್ತೀರಾ?
ಕಂಟಿನ್ಯೂ ಬೇಕಾದ್ರೆ ಕಂಟಿನ್ಯೂ ಕೊಡ್ತೇವೆ ಸರ್, ಇದು ಕ್ಲಿಯರ್ ಮಾಡ್ಕೊಳೋದು ಕ್ಲಿಯರ್ ಮಾಡ್ಕೊಡ್ತೀವಿ.
ಎಷ್ಟೈತೆ ಲೋನು ಗಾಡಿ ಮೇಲೆ?
ಇನ್ನೂ ಮೂವತ್ತಾರು ಕಂತು ಐತೆ ರೀ ಸರ. ಹದಿನೈದು ಹದಿನಾಲ್ಕು ಸಾವಿರ ಎಂಟುನೂರು ರೂಪಾಯಿ ರೀ.
ಹದಿನಾಲ್ಕು ಸಾವಿರದ ಎಂಟುನೂರು ಬರುತ್ತೆ.
ಹ್ಞೂ ರೀ.
ಇನ್ನು ಎಷ್ಟು ಕಂತು ಬಾಕಿ ಇದೆ?
ಇನ್ನೂ ಮೂರು ವರ್ಷ ಐತೆ ರೀ.
ಇನ್ನು ಮೂರು ವರ್ಷ ಐತೆ.
ಹ್ಞೂ ರೀ.
ಇಪ್ಪತ್ನಾಲ್ಕು ಮೂವತ್ತಾರು ಕಂತು ಐತೆ ಇನ್ನು.
ಹ್ಞೂ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಇಪ್ಪ ಇಪ್ಪತ್ತೊಂಬತ್ತು ಸಾವಿರ ಐತೆ ರೀ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗೈತೆ ರೀ.
ಎಲ್ಲ ನೀಟಾಗೈತೆ.
ಹ್ಞೂ ರೀ.
ಲೊಕೇಶನ್ ಗಾಡಿ ಇರೋದು?
ಇದು ಉಲ್ಲತ್ತಿ ಅಂತಾರೆ, ರಟ್ಟೀಹಳ್ಳಿ ತಾಲೂಕು, ಹಾವೇರಿ ಜಿಲ್ಲಾ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಲೋನ್ ಮೇಲೆ ಬಿಟ್ಟು ಕೊಡೋದಾದ್ರೆ ಒಂದು ಇಪ್ಪತ್ತು ಕೊಟ್ಟು ಲೋನ್ ಬಿಟ್ಟು ಕೊಡ್ತೇವೆ ರೀ ಬೇಕಾರೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋ ಗಾಡಿಗೆ?
ಇಲ್ಲ ಇಲ್ಲ ರೀ, ಏನೂ ಮಾಡಿಸಿಲ್ಲ ರೀ. ಟೇಪ್ ಒಂದು ಐತಿ.
ಹ್ಞೂ.
ಅಷ್ಟೇ ರೀ, ಮತ್ತೇನು ಮಾಡಿಸಿಲ್ಲ.
ಈಗ ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ಕೇಳ್ತಾ ಇದ್ದೀರಾ?
ಹ್ಞೂ ರೀ.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಆಕತ್ ರೀ, ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗತ್ತೆ ರೀ.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಹ್ಞೂ ರೀ.
ಒಂದು ಹತ್ತು ಕೊಟ್ಟರೆ ಲೋನ್ ಕಂಟಿನ್ಯೂ ಗಾಡಿ ಕೊಡ್ತೀರಾ?
ಹ್ಞೂ ರೀ.
ತಿಂಗಳಿಗೆ ಎಷ್ಟಾದರೆ ಒಂದು ಸಾವಿರ ಬರೋದು?
ಅದು ಹದಿನಾಲ್ಕು ಸಾವಿರದ ಎಂಟುನೂರು ರೀ.
ಇನ್ನೂ ಮೂವತ್ತಾರು ಕಂತು ಐತೆ.
ಹ್ಞೂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಸರ್.
ನಿಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ.
ಹ್ಞೂ ರೀ.
ಲೋನ್ ಟೇಕ್ ಮೇಲೆ ಗಾಡಿ ಕೊಡಿ.
ಆಯ್ತು.
Thank you.